ನಮ್ಮ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಅತ್ಯಂತ ಸಡಗರ ಸಂಭ್ರಮದ ಹೋಳಿ ಹಬ್ಬ ಇನ್ನೇನು ಹತ್ತಿರ ಬರ್ತಾ ಇದೆ. ಬಹುಶಃ ನಮ್ಮ ಹಿಂದೂ ಧರ್ಮದೊಳಗಡೆ ಆಚರಣೆ ಮಾಡ್ತಕ್ಕಂಥ ಪ್ರತಿಯೊಂದು ಹಬ್ಬಗಳಿಗೂ ಸಹಿತ ತನ್ನದೇ ಆಗಿರ್ತಕ್ಕಂತಹ ಹಿನ್ನೆಲೆ ಮತ್ತು ಇತಿಹಾಸ ಖಂಡಿತವಾಗ್ಲೂ ಇದೆ. ಹಾಗಾದರೆ ಬನ್ನಿ ನೋಡೋಣ, ನಾವು ಆಚರಣೆ ಮಾಡ್ತಕ್ಕಂಥ ಈ ಕಾಮನ ಹಬ್ಬ ಅಥವಾ ಹೋಳಿ ಹುಣ್ಣಿಮೆಯ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನು ನೋಡೋಣ. ಬಹುಶಃ ಹಿಂದೂ ಸಂಪ್ರದಾಯದಲ್ಲಿ ವರ್ಷದ ಕಟ್ಟ ಕಡೆಯ ಹಬ್ಬ ಅದು ಹೋಳಿ ಹಬ್ಬ ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ. ಈ ಹೋಳಿ ಹಬ್ಬ ಮುಗಿದ ಒಂದು ಹದಿನೈದು ದಿನದೊಳಗಡೆ ಯುಗಾದಿ ಬರುತ್ತೆ. ಅದು ನಮ್ಮ ಹಿಂದೂ ಧರ್ಮದ ಪ್ರಕಾರ ಹೊಸ ವರ್ಷ. ಬಹುಶಃ ಈ ಹೋಳಿ ಹಬ್ಬ ಅಂತಕ್ಕಂಥದ್ದು ವರ್ಷದ ಕೊನೆಯ ಹಬ್ಬ. ಈ ಹೋಳಿ ಹಬ್ಬದ ಹಿನ್ನೆಲೆಯ ಕುರಿತಾಗಿ ಪೌರಾಣಿಕವಾಗಿರ್ತಕ್ಕಂಥ ಸುಮಾರು ಎರಡು ಕಥೆಗಳು ಏನದಾವು ಅಂತಂದ್ರೆ ಪ್ರಚಲಿತದೊಳಗಡೆ ಇದ್ದಾವು. ಅದರೊಳಗಡೆ ಮೊದಲನೇದಾಗಿ ಏನು ಅಂತಂದ್ರೆ ತಾರಕಾಸುರ ಅಂತಕ್ಕಂಥ ರಾಕ್ಷಸ ಆ ತಪಸ್ಸನ್ನ ಮಾಡಿ ಬ್ರಹ್ಮನಿಂದ ಒಂದು ವರವನ್ನ ಪಡೆದುಕೊಂಡಿದ್ದ. ಆ ವರ ಏನು ಅಂತಂದ್ರ ತನಗ ಸಾವೇ ಬರಬಾರ್ದು, ಒಂದ್ ವೇಳೆ ಸಾವು ಬಂದ್ರೆ ಶಿವನಿಗೆ ಜನಿಸಿರ್ತಕ್ಕಂತಹ ಏಳು ದಿನದ ಮಗುವಿನಿಂದ ಮಾತ್ರ ಏನು ಅಂತಂದ್ರೆ ನನಗೆ ಸಾವು ಬರಬೇಕು. ಶಿವನಿಗೆ ಜನಿಸಿರ್ತಕ್ಕಂಥ ಮಗು ಇರಬೇಕು, ಅದು ಏಳು ದಿನದ ಮಗು ಇದ್ದಾಗ ಮಾತ್ರ ಏನು ಅಂತಂದ್ರೆ ನನ್ನ ಮರಣ ಆಗಬೇಕು ಅಂತಕ್ಕಂಥ ವರವನ್ನ ಪಡೆದುಕೊಂಡ. ಸೊ ಆ ವರ ಸಿಕ್ಕ ನಂತರದೊಳಗಡೆ ತಾರಕಾಸುರ ಬಹಳಷ್ಟು ಏನು ಅಂತಂದ್ರ ಮೆರೀಲಿಕ್ಕೆ ಪ್ರಾರಂಭ ಮಾಡ್ದ. ನನಗೆ ಸಾವೇ ಇಲ್ಲ, ಶಿವನಿಗೆ ಮಗು ಹುಟ್ಟಬೇಕು, ಆ ಮಗು ಏಳು ದಿನದ ಇದ್ದಾಗ ಏನು ಅಂತಂದ್ರ ನನ್ನನ್ನು ಸಂಹಾರ ಮಾಡಬೇಕು, ಹಿಂಗಾಗಿ ನನಗ ಸಾವೇ ಇಲ್ಲ ಅಂತಕ್ಕಂಥ ರೀತಿಯಿಂದ ಬಹಳಷ್ಟು ಎಲ್ಲ ದೇವಾನುದೇವತೆಗಳಿಗೆ ಏನು ಅಂತಂದ್ರೆ ಕಿರುಕುಳವನ್ನ ಕೊಡ್ತಾ ಅನ್ಯಾಯ, ಅತ್ಯಾಚಾರ, ಅನೀತಿಯೊಳಗಡೆ ಏನು ಅಂತಂದ್ರೆ ಮೆರೀಲಿಕ್ಕೆ ಪ್ರಾರಂಭ ಮಾಡ್ತಾನ. ಸೊ ಅವಾಗ ಎಲ್ಲ ದೇವಾನುದೇವತೆಗಳು ಬಹಳಷ್ಟು ಏನು ಅಂತಂದ್ರ ಈ ಒಂದು ತಾರಕಾಸುರನ ಉಪಟಳದಿಂದಾಗಿ ಬಹಳಷ್ಟು ಏನು ಅಂತಂದ್ರೆ ರೋಸಿ ಹೋಗ್ತಾರೆ. ಒಂದ್ ಕಡೆ ಏನು ಅಂತಂದ್ರ ದಕ್ಷ ಯಜ್ಞದಲ್ಲಿ ದ್ರಾಕ್ಷಾಯಣಿಯನ್ನ ಕಳೆದುಕೊಂಡಿರ್ತಕ್ಕಂಥ ಶಿವ ಏನು ಅಂತಂದ್ರ ಸಮಾಧಿ ಭೋಗದೊಳಗಡೆ ಇದ್ದ. ಇನ್ನೊಂದ್ ಕಡೆ ಶಿವನಿಗೋಸ್ಕರ ಏನು ಅಂತಂದ್ರ ಪಾರ್ವತಿ ತಪಸ್ಸನ್ನ ಮಾಡ್ತಾ ಇದ್ಲು. ಆ ಶಿವ ಪಾರ್ವತಿಯರು ಇಬ್ರು ಸೇರ್ಲಾರ್ದ ಏನು ಅಂತಂದ್ರ ತಾರಕಾಸುರನ ಸಂಹಾರ ಸಾಧ್ಯನೇ ಇರಲಿಲ್ಲ. ಸೊ ಹೀಗಾಗಿ ಎಲ್ಲ ದೇವಾನುದೇವತೆಗಳು ಈ ತಾರಕಾಸುರನ ಉಪಟಳದಿಂದ ಏನು ಅಂತಂದ್ರ ಹೆಂಗ್ ಪಾರಾಗುದು ಅಂತಕ್ಕಂಥ ಯೋಚನೆಯನ್ನ ಮಾಡಿ ಮನ್ಮಥ ಮತ್ತೆ ಮನ್ಮಥ ಅಂದ್ರೆ ಕಾಮಣ್ಣ, ಕಾಮದೇವ ಮತ್ತು ರತಿದೇವಿಯರ ಮೊರೆಗೆ ಏನ್ ಮಾಡಿದ್ರು ಅಂತಂದ್ರ ಆ ದೇವಾನುದೇವತೆಗಳು ಹೋಗ್ತಾರ. ಸೊ ಲೋಕ ಕಲ್ಯಾಣಕ್ಕಾಗಿ ಅಂದ್ರ ಈ ತಾರಕಾಸುರನ ಉಪಟಳವನ್ನ ನಿಲ್ಲಿಸುವ ಸಲುವಾಗಿ ಹೇಗಾದ್ರೂ ಮಾಡಿ ಏನು ಅಂತಂದ್ರ ಭೋಗ ಸಮಾಧಿಯೊಳಗಡೆ ಇರ್ತಕ್ಕಂಥ ಶಿವನ ತಪಸ್ಸನ್ನ ನೀನ್ ಕೆಡಿಸ್ಲೇಬೇಕು ಅಂತಕ್ಕಂಥ ರೀತಿಯಿಂದ ಏನು ಅಂತಂದ್ರ ಮನ್ಮಥನನ್ನ ಕೇಳ್ಕೊತ. ಸೊ ಮನ್ಮಥನಿಗೆ ಗೊತ್ತಿತ್ತು, ನಾನೇನಾದ್ರೂ ಶಿವನ ತಪಸ್ಸಿಗೆ ಭಂಗವನ್ನ ಮಾಡಿದ್ನಿ ಅಂತಂದ್ರ ನನಗೆ ಉಳಗಾಲ ಇಲ್ಲ ಅಂತಕ್ಕಂಥದ್ದು ಗೊತ್ತಿತ್ತು. ಆದ್ರೂ ಸಹಿತ ಲೋಕ ಕಲ್ಯಾಣದ ಹಿತಕ್ಕಾಗಿ ಕಾಮ ಕಾಮಣ್ಣ ಏನು ಅಂತಂದ್ರ ಆ ಒಂದು ಕಾರ್ಯಕ್ಕೆ ಮುಂದಾಗ್ತಾನ. ತನ್ನ ಹೂಬಾಣಗಳನ್ನ ಶಿವನ ಮೇಲೆ ಪ್ರಯೋಗವನ್ನ ಮಾಡಿ ಆ ಶಿವನ ತಪಸ್ಸನ್ನ ಏನ್ ಮಾಡ್ತಾನ ಅಂತಂದ್ರ ಭಂಗ ಮಾಡ್ತಾನ. ತಪಸ್ಸು ಭಂಗಗೊಂಡ ನಂತರ ಎಚ್ಚೆತ್ತಗೊಂಡಿರ್ತಕ್ಕಂಥ ಶಿವ ತನ್ನ ಮೂರನೆಯ ಕಣ್ಣಿನಿಂದ ಮನ್ಮಥನನ್ನ ಸುಟ್ಟು ಹಾಕ್ತಾನ. ಮನ್ಮಥ ಏನು ಅಂತಂದ್ರ ಸುಟ್ಟು ಶಿವನ ಕೆಂಗಣ್ಣಿಗೆ ಗುರಿಯಾಗಿ ಮನ್ಮಥ ಸುಟ್ಟು ಬೂದಿ ಆಗ್ತಾನ. ಇದು ನಡೆದಿರ್ತಕ್ಕಂಥದ್ದು ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನ. ಸೊ ಅದೇ ದಿನವನ್ನ ನಾವು ಕಾಮನ ಹಬ್ಬವಾಗಿ ಏನ್ ಮಾಡ್ತೇವಿ ಅಂತಂದ್ರ ಆಚರಣೆಯನ್ನ ಮಾಡ್ತೇವಿ. ಹೀಗಾಗಿ ಶಿವನ ಕೆಂಗಣ್ಣೆ ಗುರಿಯಾಗಿರ್ತಕ್ಕಂಥ ಕಾಮದೇವ ದಹನ ಆದ ನಂತರದೊಳಗಡೆ ಆತನ ಪತ್ನಿಯಾಗಿರ್ತಕ್ಕಂಥ ರತಿದೇವಿ ಮತ್ತೆ ಶಿವನನ್ನ ಓಲೈಸ್ತಾಳ. ಮನ್ಮಥ ಈ ಕಾರ್ಯವನ್ನ ಮಾಡಿರ್ತಕ್ಕಂಥದ್ದು ಸೋ ಇಚ್ಛೆಯಿಂದಲ್ಲ, ಅದು ದೇವಾನುದೇವತೆಗಳ ಕೋರಿಕೆಯ ಮೇಲೆ ಲೋಕ ಕಲ್ಯಾಣಕ್ಕೋಸ್ಕರ ಈ ಕೆಲಸವನ್ನ ನನ್ನ ಪತಿದೇವ ಮಾಡಿದ, ಹಿಂಗಾಗಿ ನನಗ ಪತಿ ಭಿಕ್ಷೆಯನ್ನ ಕೊಡು ಅಂತೇಳಿ ವಾಪಸ್ ಶಿವನಿಂದ ಏನು ಅಂತಂದ್ರ ವರವನ್ನ ಪಡ್ಕೊಂಡು ಅವಾಗ ಆ ಶಿವ ಏನು ಅಂತಂದ್ರೆ ಮತ್ತೆ ವರವನ್ನ ಕೊಟ್ಟು ಏನು ಅಂತಂದ್ರೆ ಮನ್ಮಥನನ್ನ ಬದುಕಿಸ್ತಾನ. ಅವಾಗ ಅವ ಅನಂಗನಾಗಿನೇ ಏನಾಗ್ತಾನ ಅಂತಂದ್ರೆ ಮನ್ಮಥ ದೇವ ಉಳ್ಕೋತಾನ. ರತಿ ದೇವಿಗೆ ಮಾತ್ರ ಆತ ಏನು ಅಂತಂದ್ರೆ ಶರೀರವಾಗಿ ಕಾಣಿಸ್ಕೋತಾನ, ಮಿಕ್ಕವ್ರಿಗೆಲ್ಲ ಅನಂಗವಾಗಿಯೇ ಏನು ಅಂತಂದ್ರ ಮನ್ಮಥ ಉಳಿದುಕೊಂಡ. ಇದು ಏನು ಅಂತಂದ್ರ ಒಂದು ಪುರಾಣದೊಳಗಡೆ ಇರ್ತಕ್ಕಂಥ ಕಾಮನ ಹಬ್ಬದ ಹಿನ್ನೆಲೆ. ಈ ಕಾಮನ ಹಬ್ಬಕ್ಕೆ ನಾವೇನು ಅಂತಂದ್ರೆ ಹೋಳಿ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ವಿಷ್ಣು ಕ್ಷಮಿಸ್ಬೇಕು, ನಾರದ ಪುರಾಣದೊಳಗಡೆ ಏನು ಅಂತಂದ್ರೆ ಈ ಹೋಳಿ ಹಬ್ಬದ ಕುರಿತಾಗಿ ಏನು ಅಂತಂದ್ರೆ ಇನ್ನೊಂದು ಹಿನ್ನೆಲೆಯನ್ನ ಹೇಳ್ತಕ್ಕಂಥ ಒಂದು ಪೌರಾಣಿಕ ಕತೆ ಬರ್ತದೆ. ನಿಮ್ಗೆಲ್ಲ ಏನು ಅಂತಂದ್ರೆ ಹಿರಣ್ಯಕಶಿಪು ಗೊತ್ತಿರ್ಬೇಕು. ಹಿರಣ್ಯಕಶಿಪು ಏನ್ ಮಾಡಿರ್ತಾನ ಅಂತಂದ್ರ ಆ ತನ್ನ ರಾಜ್ಯದೊಳಗಡೆ ಏನು ಅಂತಂದ್ರ ಆ ಶಿವನನ್ನ ಪೂಜಿಸ್ತಕ್ಕಂಥದ್ದು, ಆರಾಧನೆಯನ್ನ ಮಾಡ್ತಕ್ಕಂಥದ್ದನ್ನ ನಿಷೇಧ ಮಾಡಿರ್ತಾನ. ನಾನೇ ಶಿವ, ಎಲ್ಲರೂ ಕೂಡ ಏನು ಅಂತಂದ್ರೆ ನನ್ನನ್ನೇ ಪೂಜೆ ಮಾಡಬೇಕು ಅಂತಕ್ಕಂಥ ರೀತಿಯಿಂದ ಆಜ್ಞೆಯನ್ನ ಮಾಡಿರ್ತಾನ.
ಸೊ ಆಜ್ಞೆಯನ್ನ ಸ್ವತಃ ಹಿರಣ್ಯಕಶಿಪುವಿನ ಮಗುವಾಗಿರ್ತಕ್ಕಂಥ ಭಕ್ತ ಪ್ರಹ್ಲಾದ ಅಂತ ಏನ್ ಕರಿತೀರಿ, ಆ ಪ್ರಹ್ಲಾದನ ಏನ್ ಮಾಡೋದಿಲ್ಲ ಅಂತಂದ್ರ ಒಪ್ಕೊಳ್ಳೋದಿಲ್ಲ. ಆತ ಏನು ಅಂತಂದ್ರ ಹರಿಯ ಭಕ್ತನಾಗಿರ್ತಾನೆ. ಹಿಂಗಾಗಿ ಹರಿಯ ಭಕ್ತನಾಗಿರ್ತಕ್ಕಂಥ ತನ್ನ ಮಗನನ್ನ ಹಿಂಗಾದ್ರೂ ಮಾಡಿ ಏನು ಅಂತಂದ್ರೆ ಸಂಹಾರ ಮಾಡಬೇಕು ಅಂತೇಳಿ ಆ ಹಿರಣ್ಯಕಶಿಪು ಸಾಕಷ್ಟು ಏನು ಅಂತಂದ್ರೆ ಪ್ರಯತ್ನವನ್ನ ಪಡ್ತಾನ. ಆತನನ್ನ ಬೆಟ್ಟದ ಮೇಲಿಂದ ದುಗಿಸ್ತಾನ, ವಾಪಸ್ ಬದಿಗೆ ಬರ್ತಾನ. ಹಾವುಗಳು ಇರ್ತಕ್ಕಂಥ ಕೂಪದೊಳಗಡೆ ಏನು ಅಂತಂದ್ರೆ ಆತನನ್ನ ಎಸಿತಾನ. ಆದ್ರೂ ಕೂಡ ಏನು ಅಂತಂದ್ರ ಪ್ರಹ್ಲಾದ ಬದುಕಿ ಬರ್ತಾನ. ಹಿಂಗಾಗಿ ಆ ಪ್ರಹ್ಲಾದನ ಕಾಟಕ್ಕೆ ಬೇಸತ್ತಿರ್ತಕ್ಕಂಥ ಹಿರಣ್ಯಕಶಿಪು ಏನು ಅಂತಂದ್ರ ಒಂದು ವಿಚಾರವನ್ನ ಮಾಡ್ತಾನೆ. ಏನು ಅಂತಂದ್ರ ಆ ಹಿರಣ್ಯಕಶಿಪುವಿನ ತಂಗಿ ಏನು ಅಂತಂದ್ರ ಹೋಳಿಕಾ ಅಂತಕ್ಕಂಥ, ಆಕೆ ಹೆಸರು ಏನು ಅಂತಂದ್ರ ಹೋಳಿಕಾ. ಆಕೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವರವನ್ನ ಪಡ್ಕೊಂಡಿರ್ತಾಳೆ. ಏನು ಅಂತಂದ್ರ ಆ ಆಕಿ ಎಂಥದ್ದೇ ಆಗಿರ್ತಕ್ಕಂಥ ಅಗ್ನಿಯೊಳಗೆ ಪ್ರವೇಶ ಮಾಡಿದ್ರು ಸಹಿತ ಏನು ಅಂತಂದ್ರ ಆ ಬೆಂಕಿಯಿಂದ ಸ್ವರಕ್ಷಣೆ ಮಾಡ್ಕೊಳ್ತಕ್ಕಂಥ ಒಂದು ವರವನ್ನ ಪಡ್ಕೊಂಡಿರ್ತಾಳ. ಎಂಥ ಬೆಂಕಿಯೊಳಗೆ ಏನು ಅಂತಂದ್ರೆ ಆಕಿ ಪ್ರವೇಶ ಮಾಡಿದ್ರು ಸಹಿತ ಆಕಿ ಸುಟ್ಟು ಹೋಗೋದಿಲ್ಲ ಅಂತ ಒಂದು ವರವನ್ನ ಏನು ಅಂತಂದ್ರೆ ಹೋಳಿಕಾ ಪಡ್ಕೊಂಡಿರ್ತಾಳ. ಹಿಂಗಾಗಿ ಭಕ್ತ ಪ್ರಹ್ಲಾದನನ್ನ ಸಜೀವ ದಹನ ಮಾಡಬೇಕು ಅಂತೇಳಿ ತಂಗಿಗೆ ಆಜ್ಞೆಯನ್ನ ಮಾಡ್ತಾನೆ, ಆಕೆಗೆ ಓಲೈಕೆಯನ್ನ ಮಾಡಿ. ಇಲ್ಲ ಒಂದ್ ಕಡೆ ಏನು ಅಂತಂದ್ರೆ ಕಟ್ಟಿಗೆಯನ್ನ ಹಾಕಿ ನಾವು ಉರಿ ಹಚ್ತೇವಿ, ಹೆಂಗೂ ನಿನಗೇನಾಗೋದಿಲ್ಲ ಅಂತಂದ್ರೆ ಬೆಂಕಿ ತಗುಲೋದಿಲ್ಲ, ನೀನು ಪ್ರಹ್ಲಾದನನ್ನ ಎತ್ತಿಕೊಂಡು ಏನು ಅಂತಂದ್ರೆ ಆ ಕಟ್ಟಿಗೆ ಮೇಲೆ ಕೂಡ್ಬೇಕು, ನಾವು ಅಗ್ನಿ ಸ್ಪರ್ಶ ಮಾಡ್ತೀವಿ ಆ ಕಟ್ಟಿಗೆಗೆ ಅಂಥೇಳಿ ಏನ್ ಮಾಡ್ತಾನ ಅಂದ್ರೆ ತನ್ನ ತಂಗಿ ಆಗಿರ್ತಕ್ಕಂಥ ಹೋಳಿಕೆಗೆ ಏನ್ ಮಾಡ್ತಾನ ಅಂತಂದ್ರ ಆಜ್ಞೆಯನ್ನ ಮಾಡ್ತಾನ. ಸೊ ಅಣ್ಣನ ಆಜ್ಞೆಯನ್ನ ಮೀರಲಾರದೆ ತನ್ನ ಸೋದರ ಅಳಿಯನಾಗಿರ್ತಕ್ಕಂಥ ಭಕ್ತ ಪ್ರಹ್ಲಾದನನ್ನ ಎತ್ತಿಕೊಂಡು ಆ ಕಟ್ಟಿಗೆಯ ಮೇಲೆ ಏನ್ ಮಾಡ್ತಾಳ ಅಂತಂದ್ರ ಹೋಳಿಕಾ ಏನ್ ಮಾಡ್ತಾಳ ಅಂದ್ರೆ ಕುತ್ಕೋತಾಳ. ಸೊ ಇಲ್ಲಿ ಅಣ್ಣನ ಆಜ್ಞೆಯಿಂದಾಗಿ ಅಕ್ಕಿ ಏನು ಅಂತಂದ್ರ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಮುಂದಾಗಿರೋ ಕಾರಣದಿಂದಾಗಿ ತನಗ್ ಬೆಂಕಿಯಿಂದ ರಕ್ಷಣೆ ಪಡ್ಕೊಳ್ತಕ್ಕಂಥ ವರ ಏನಿರ್ತೈತಲ್ಲ ಆ ವರ ಏನಾಗ್ತೈತಿ ಅಂದ್ರೆ ನಿಷ್ಫಲಗೊಳ್ತೈತಿ. ಹಿಂಗಾಗಿ ಪ್ರಹ್ಲಾದನನ್ನ ಎತ್ತಿಕೊಂಡು ಆಕಿ ಕಟ್ಟಿಗೆ ಮೇಲೆ ಕೂತ ನಂತರ ಅಗ್ನಿಸ್ಪರ್ಶವನ್ನ ಏನ್ ಮಾಡ್ತಾರ, ಅವಾಗ ಹೋಳಿಕಾ ಏನಾಗ್ತಾಳ ಅಂತಂದ್ರೆ ಸಂಪೂರ್ಣವಾಗಿ ಸುಟ್ಟು ಹೋಗ್ತಾಳ, ದಹನ ಆಗ್ತಾಳ. ಆದ್ರೆ ಭಕ್ತ ಪ್ರಹ್ಲಾದ ಒಂಚೂರು ಏನು ಅಂತಂದ್ರೆ ಆ ಬೆಂಕಿಯಿಂದ ಆ, ಏನೋ ತೊಂದರೆ ಆಗ್ಲಾರ್ದ ಹೊರಗೆ ಬರ್ತಾನ. ಹಿಂಗಾಗಿ ಹೋಳಿಕಾ ದಹನವಾಗಿರ್ತಕ್ಕಂಥ ದಿನವನ್ನ ನಾವೇನು ಅಂತಂದ್ರ ಹೋಳಿ ಹಬ್ಬ ಅಂತಕ್ಕಂಥ ರೀತಿಯಿಂದ ಕರಿತೀವಿ. ಆವತ್ತಿನ ದಿನ ಏನು ಅಂತಂದ್ರೆ ನಮ್ಮೊಳಗಡೆ ಇರ್ತಕ್ಕಂಥ ಎಲ್ಲ ಕೆಟ್ಟತನಗಳನ್ನ ಏನು ಅಂತಂದ್ರ ಸುಟ್ಟಾಕ್ಬೇಕು. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಅಂತಕ್ಕಂಥ ಈ ಅರಿಷಡ್ ವರ್ಗಗಳನ್ನ ಎಲ್ಲನೂ ಕೂಡ ಏನು ಅಂತಂದ್ರ ದಹನ ಮಾಡಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಏನು ಅಂತಂದ್ರೆ ಹಿಂದೂ ಧರ್ಮದೊಳಗಡೆ ಇದೆ ಅಂತ. ಈ ಹೋಲಿ ಹಬ್ಬ ಅಂತಕ್ಕಂಥದ್ದು ಪರಸ್ಪರ ಏನು ಅಂತಂದ್ರೆ ಪ್ರೀತಿ, ವಿಶ್ವಾಸ, ಸ್ನೇಹವನ್ನ ಹೆಚ್ಚಿಸ್ತಕ್ಕಂಥ ಏನು ಅಂತಂದ್ರ ಒಂದು ಮಹತ್ತರವಾಗಿರ್ತಕ್ಕಂಥ ಹಬ್ಬ ಅಂತ.
ಇನ್ನು ಅದ್ರೊಳಗೆ ಒಂದು ಸ್ವಲ್ಪ ಏನು ಅಂತಂದ್ರೆ ವಿಶೇಷವಾಗಿ ಆ ಹಬ್ಬವನ್ನು ನೋಡುವುದಾದ್ರೆ ನಮ್ಮ ಗಂಡು ಮಕ್ಕಳಿಗಾಗಿನೇ ಇರ್ತಕ್ಕಂಥ ಹಬ್ಬದೊಳಗಡೆ ಇರ್ತಕ್ಕಂಥ ಹಬ್ಬ ಯಾವುದು ಅಂತಂದ್ರೆ ಅದು ಒಂದೇ ಒಂದು ಹಬ್ಬ. ಅದು ಯಾವುದು ಅಂತಂದ್ರೆ ಹೋಲಿ ಹಬ್ಬ. ಆ ಗಂಡು ಮಕ್ಕಳ ಪಾಲಿಗೆ ಅತ್ಯಂತ ಸಡಗರ ಸಂಭ್ರಮದ ಹಬ್ಬದ ಜೊತೆಗೆ ಏನು ಅಂತಂದ್ರೆ ಬಹಳಷ್ಟು ವಿಚಿತ್ರವಾಗಿರ್ತಕ್ಕಂಥ ಹಬ್ಬ ಯಾವುದು ಅಂತಂದ್ರೆ ಹೋಳಿ ಹಬ್ಬ. ನೋಡ್ರಿ, ಹೆಣ್ಮಕ್ಳು ಎಲ್ಲ ಬೇರೆ ಬೇರೆ ಹಬ್ಬಗಳನ್ನ ಹೊಸ ಬಟ್ಟೆ ಗಿಟ್ಟೆ ಧರಿಸ್ಕೊಂಡು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ರೆ, ನಮ್ಮ ಗಂಡು ಮಕ್ಕಳು ಏನು ಅಂತಂದ್ರೆ ಅವತ್ತು ಹಳೆಯದಾಗಿರ್ತಕ್ಕಂಥ ಬಟ್ಟೆಯನ್ನ ಹಾಕ್ಕೊಂಡು ಕೊನೆಗೆ ಅದನ್ನು ಹರಿದು ಎಸೆದು ಏನು ಅಂತಂದ್ರೆ ಹೊಯ್ಕೊಂತ ಅಡ್ಡಾಡ್ತಕ್ಕಂಥ ಹಬ್ಬ ಯಾವುದು ಅಂತಂದ್ರೆ ಹೋಳಿ ಹಬ್ಬ. ಬರ್ತಕ್ಕಂಥ ಹೋಳಿ ಹಬ್ಬ ತಮ್ಮೆಲ್ಲರಿಗೂ ಕೂಡ ಏನು ಅಂತಂದ್ರೆ ಹೊಸ ಹರ್ಷವನ್ನ ತರಲಿ. ಆ ಆ ಬಣ್ಣಗಳು ಏನದಾವಲ್ಲ, ಆ ಎಲ್ಲ ಬಣ್ಣಗಳು ಏನು ಅಂತಂದ್ರೆ ಆ ಬಣ್ಣಗಳ ಒಂದು ಏನು ಅಂತಂದ್ರೆ ಪ್ರೀತಿ ವಿಶ್ವಾಸ ತಮ್ಮ ಬದುಕಿನೊಳಗಡೆ ಮೂಡ್ಲಿ. ಆ ಹೋಳಿ ಹಬ್ಬ ತಮ್ಮ ಬದುಕಿಗೆ ಒಂದು ಹೊಸ ರಂಗನ್ನ ಹೇಳಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಈ ಒಂದು ಹೋಳಿ ಹಬ್ಬದ ಹಿನ್ನೆಲೆ ಕುರಿತಾಗಿರ್ತಕ್ಕಂಥ ಈ ವಿಡಿಯೋ ತಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೆ Kannadiga Hanamantagoudra YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.